ನನಗೆ ಯಾವತ್ತೂ ಕೊಡ್ತೀನಪ್ಪ.
ಸರ್ ನಾಗರಾಜ್ ಅಂತ
ಪಿ ಆರ್
ಬನ್ನಿ
ಇಲ್ಲೇ ಇದ್ದಾರೆ ತಂದೆಯವರು, ಇಲ್ಲೇ ತಂದೆಯವರು ಇಲ್ಲೇ ಇದ್ದಾರೆ.
ಮಾಡ್ತಾ ಇದ್ದೆ. ಒಳ್ಳೇದು ಒಳ್ಳೇದು. ಸಾಹೇಬ್ರೆ, ಸ್ವಾಮೀಜಿ ಇದ್ದಾರಾ?
ಇವರೇನ ಸರ್ ಸೂರ್ಯ ಅಂದ್ರೆ?
ಅರುಣ್ ಅರುಣ್
ಅರುಣ್. ಬನ್ನಿ.
ಅರುಣ್ ಬನ್ನಿ.
ಬನ್ನಿ ಬನ್ನಿ, ಇನ್ನೂ
ಗಂಟೆ ಗಂಟೆ ತೆಗಿ, ಗಂಟೆ ಗಂಟೆ ತಗೋ.
ಸೋಮೋ ವಾ ಏತಸ್ಯ ರಾಜ್ಯಮಾದಸ್ತೆ ಯೋ ರಾಜಾ ಸಂರಾಜ್ಯೋ ವಾ ಸ ಏವಾಸ್ಮೈ ಸವಾನ್ ಪ್ರಯಚ್ಛन्ति ಸ ಏನಂ ಪುನಃ ಸ್ತುವಂತೆ ರಾಜ್ಯಾಯ ದೇವಸೋ ರಾಜಾ
ಹಾಂ, ಈಗ ಅಡ್ಡ ಆಗ್ಬೇಡಿ ಸರ್, ಒಂಚೂರು ಹಿಂದೆನೇ ಇರಿ ಆಯ್ತಾ?
ಸೋಮಣ್ಣ ಸೋಮಣ್ಣ ಸ್ವಲ್ಪ ಹಿಂದೆ
ಭವತಿ. ಶ್ರೀ ಶಿವಕುಮಾರ ಸ್ವಾಮಿನೇ ನಮಃ.
ಹೊಡೆದಾಕ್ಬಿಡ್ತೀನಿ ನಿನಗೆ ಹರೀಶ ಈಗ. ಲೈನ್ ಲೈನ್
ಕರ್ಪೂರದೀಪಂ ದರ್ಶಯಾಮಿ.
ಸೋಮಣ್ಣ ಸೋಮಣ್ಣವ್ರಿಗೆ
ಶಿವಶಂಕರ ಶಿವಶಂಕರ
ಬನ್ನಿ ಇಲ್ಲಿ.
ತಡಿ,
ಬಾಯ್ ಬಾಯ್ ಬಾಯ್.
ಶಿವಶಂಕರ್ ಬನ್ನಿ.
ತಲೆ ಕೆಡ್ಸ್ಕೊಳ ಸುಮ್ಮನೆ.
ಇದು ನಾನು ಇರೋದನ್ನ ಎತ್ಕೊಳ್ಬೋದು.
ನಿಧಾನಕ್ಕೆ ಮಾಡಪ್ಪ, ನಿಧಾನಕ್ಕೆ ಮಾಡು.
ನಿಧಾನಕ್ಕೆ ಮಾಡಿ, ಏನು ತೊಂದರೆ ಇಲ್ಲ.
ಹತ್ರ ಹಿಂದೆ.
ಫೋಟೋ ಎಲ್ಲ ತಗಪ್ಪ, ನಾವು ಆಮೇಲೆ ಚೇಂಜ್ ಮಾಡ್ಕೊತೀವಿ. ತಕ್ಕೊಳ್ರಿ.
ಸಾಕು ಸಾಕು.
ಸಾಕು,
ಹೊಡಿತೀನಿ ಈಗ ನಂಗೆ ಹರೀಶ. ಹರೀಶಿಂದ ರೇಗಿಸ್ತೀನಿ ನೋಡು.
ಕ್ಲೀನಾಗಿ ಹಾಕು ನಿಧಾನಕ್ಕೆ.
ಸರಿ, ಈ ಕಡೆ ತಿರುಗಿಸ್ಕೊಂಡು ಬುದ್ಧಿಯವ್ರನ್ನ ಕಡೆ.
ಮಠಕ್ಕೂ ಅನಂತ್ ಕುಮಾರ್ ಅವ್ರಿಗೂ, ಮಠಕ್ಕೂ ವಾಜಪೇಯಿ ಅವ್ರಿಗೂ, ಮಠಕ್ಕೂ ನರೇಂದ್ರ ಮೋದಿಜಿಯವ್ರಿಗೂ, ಮಠಕ್ಕೂ ಈ ಪಾರ್ಟಿಗೂ ಅವಿನಾಭಾವ ಸಂಬಂಧ.
ಅಣ್ಣ.
ಮತ್ತು ಈ ಮಠ ಯಾರ ಹತ್ರ ಏನೇನು ನಿರೀಕ್ಷೆ ಮಾಡೋದು ಇಲ್ಲ, ಏನು ಅವಶ್ಯಕತೆಯೂ ಇಲ್ಲ. ಒಂದು ಈ ಮಠಕ್ಕೆ ಬಂದಂಥವ್ರಿಗೆ ಒಳ್ಳೇದಾಗೋದು ಒಂದು, ಅವರು ಅದೇ ರೀತಿ ನಡ್ಕೋಬೇಕು ಒಂದು, ಅವೆರಡೇ ನಮ್ಮ ಗುರುಗಳ ಆಶಯ. ಅದನ್ನು ಗುರುಗಳು ನಡ್ಸ್ಕೊಂಡು ಹೋಗ್ತಾ ಇರ್ತಾರೆ. ಸ್ವಾಮೀಜಿ, ಮೋದಿಯವರು ಹದಿಮೂರು ಎಂಟನೇ ತಾರೀಕು ಇದಕ್ಕೆ ಬರ್ತಾರೆ ಸ್ವಾಮೀಜಿ ಚಿತ್ರದುರ್ಗಕ್ಕೆ, ಹದಿಮೂರನೇ ತಾರೀಕು ಬೆಂಗಳೂರು ಬರ್ತಾರೆ ಸ್ವಾಮೀಜಿ. ಅಮಿತ್ ಶಾ ಅವರು ಹನ್ನೆರಡನೇ ತಾರೀಕು ಇಲ್ಲಿಗೆ ಬರ್ತಾರೆ ಸ್ವಾಮಿ, ತುಮಕೂರಿಗೆ ಸ್ವಾಮಿ. ಅವಾಗ ಇಲ್ಲಿ ಬರೋದಕ್ಕೆ ನಮ್ಮ ಯಾವ್ದಾದ್ರು ಅರೇಂಜ್ ಮಾಡ್ತಾರೆ ಸ್ವಾಮಿ. ನಾನು ಇರ್ತೀನಿ ಸ್ವಾಮಿ.
ಮಠಕ್ಕೆ ನಮಗೊಂದು ಸೇವೆ ಮಾಡುವಂಥ ಒಂದು ಅವಕಾಶಗಳನ್ನು ಮಾಡಿಕೊಡ್ಬೇಕು ನಿಮ್ಮ ಆಶೀರ್ವಾದ ಉದ್ದೇಶ.
ನೀನು ಯಾಕಪ್ಪ, ನೀನು ಯಾಕಪ್ಪ ಅವ್ರು ಹಾಕಿದ್ದಾರೆ, ನೀನು ಯಾಕಪ್ಪ, ನೀನು ಯಾಕಪ್ಪ, ನೀನು ಹರ್ಷವರ್ಧನ್.
ಹರ್ಷವರ್ಧನ್ ಗೌಡಲ್ಲಿ
ತಗೊಳ್ಳಿ.
ಬುದ್ಧಿ ಯುವ ಮೋರ್ಚಾ.
ಅಪ್ಪ ಒಂಚೂರು ಹಿಂದೆ ಬರ, ಹಿಂದೆ ಬರ. ಬುದ್ಧಿ ಮುಂಚೆ ಮುಂದೆ ಬನ್ನಿ.
ಬುದ್ಧಿ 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 ಈ ಕಡೆಗೆ ಬುದ್ಧಿ ಬುದ್ಧಿ ಈ ಕಡೆಗೆ ಬುದ್ಧಿ ಈ ಕಡೆ ಸ್ವಲ್ಪ.
ಹಲೋ ಸರ್, ಸರ್ ಒಂಚೂರು ಮುಂದೆ ಬನ್ನಿ. ಅವರು ಮುಂದೆ ಈ ಕಡೆ ಈ ಕಡೆ ಈ ಕಡೆ ಒಂಚೂರು.
ಹಾಂ
ಆಯ್ತು ಆಯ್ತು, ಅವ್ರು ಕೊಟ್ಟಿದ್ದಾರೆ, ನೀನು ಕೊಡಪ್ಪ, ನೀನು ಕೊಡಪ್ಪ.
ಸರ್ ಇಲ್ಲಿ ಬನ್ನಿ. ಹರ್ಷವರ್ಧನ್ ತೇಜಸ್ವಿ ಇಲ್ಲಿ ಬನ್ನಿ, ಇಲ್ಲಿ ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ ಸರ್.
ಕೊಡಿ ಸ್ವಾಮೀಜಿ ಆಶೀರ್ವಾದ.
ಮುಂದೆ ಒಂದು ಸ್ವಲ್ಪ ಇಲ್ಲಿ ಮುಂದೆ ಮುಂದೆ ಬನ್ನಿ ಸರ್ ಸ್ವಲ್ಪ.
ನೀನು ನೀನು ನಿಂತ್ಕೋಪ್ಪ, ನೀನು ನೀನು ಬುಡ ಬಿಡೋಕ್ಕೆಲ್ಲ ನೀನು ನೀನೇನಿದ್ರು ನಿನ್ನ ಫೋಟೋಗೆ ಇರಬೇಕು ಹೋಗೋದು.
ನಾನು ಯಾರು ತಳ್ತಾ ಇದ್ದೀನಲ್ವಾ, ಹೋಗ್ತಾ ಇದ್ದೇನೆ, ಹೋಗ್ತಾ ಇದ್ದೇನೆ, ನಿಮ್ಗೆ
ಸರ್ ಒಂದು ಸ್ವಲ್ಪ.
ನೋಡಿ
ವಿದ್ಯೆ ಕಲಿಸ್ತಾ ಇದ್ದೇನೆ.
ಅಣ್ಣ, ಸ್ವಲ್ಪ ಹಿಂದೆ ತಗೋ.
ಸಾರಿ
ಸರ್ ಸರ್ ಸರ್
ಸರ್, ಹಂಗೆ ಒಂದು ನಿಮಿಷ ಹಂಗೆ ರೀ, ಹಂಗೆ ರೀ ಸರ್.
ಸ್ವಾಮಿ.
ಬುದ್ಧಿ.
ಸಿದ್ದಗಂಗಾ ಮಠಕ್ಕೆ ಭೇಟಿ ನೀಡಿದಿರಿ, ಏನು ವಿಶೇಷ ಏನು?
Siddaganga Mutt Karnataka ದ ಒಂದು ಬಹಳ ದೊಡ್ಡ ಕೀರ್ತಿ. ಒಂದು ಲಕ್ಷಾಂತರ ಜನ ಬಡ ಮಕ್ಕಳಿಗೆ, ಸಾವಿರಾರು ಹೆಣ್ಣು ಮಕ್ಕಳ ಜೀವನವನ್ನು, ಲಕ್ಷಾಂತರ ಕುಟುಂಬಗಳನ್ನು ಬೆಳಕು ತಂದಿರುವಂಥ ಒಂದು ಶ್ರೇಷ್ಠ ಜಾಗ ಇದು. ಇಲ್ಲಿ ಬಂದು ಆಶೀರ್ವಾದವನ್ನು ಪಡೆದು ಇಲ್ಲಿಂದ ಪ್ರೇರಣೆಯನ್ನು ಪಡೆದು ಹೋಗಬೇಕಾಗಿರುವಂಥದ್ದು ಒಂದು, ಅಂದರೆ ರಾಜಕೀಯದಲ್ಲಿರುವಂಥವರು ರಾಜಕೀಯ ಸನ್ಯಾಸ ಅಂತ ಒಂದು ಕಾನ್ಸೆಪ್ಟ್ ಇದೆ ನಮ್ಮ ದೇಶದಲ್ಲಿ. ರಾಜಕಾರಣಿಯು ಸನ್ಯಾಸಿ ಅಂತಿರಬೇಕು ಅಂತ. ಬಹುಶಃ ಇಲ್ಲಿನ ಎಲ್ಲ ಹಿರಿಯರು, ಇಲ್ಲಿದ್ದಂಥ ಹಿಂದಿನ ಗುರುಗಳು, ಈಗಿನ ಪೂಜ್ಯರು ಯಾರನ್ನು ನೋಡಿದ್ರೂ ಕೂಡ ಆ ರೀತಿಯ ಒಂದು ರಾಜಕೀಯ ಸನ್ಯಾಸ ಯಾವ ರೀತಿ ಇರಬೇಕು ಅನ್ನೋದಕ್ಕೊಂದು ಪ್ರೇರಣೆ ಇದು. ಜನಕ್ಕೆ ಯಾವ ರೀತಿ ಸೇವೆ ಮಾಡಬೇಕು, ಹೇಗೆ ಅಧಿಕಾರ, ದುಡ್ಡು, ಅಂತಸ್ತು ಯಾವುದೂ ನಮಗೆ ತಲೆಗೆ ಹೋಗದಲೇ ನಾವು ವಿನಮ್ರತೆಯಿಂದ ಹೇಗೆ ಬದುಕಬೇಕು, ಇದೆಲ್ಲದಕ್ಕೂ ಇರುವಂಥ ಒಂದು ಪ್ರೇರಣಾ ಸ್ಥಳ ಇದು. ಆದ್ದರಿಂದ ಇಲ್ಲಿ ಈ ಪಾವಿತ್ರ್ಯತೆ, ಈ ಪ್ರೇರಣೆಯನ್ನು ಪಡೆದು ಹೋಗಲಿಕ್ಕೆ ನಮ್ಮ ಹಿರಿಯ ನಾಯಕರಾದಂಥ ಸೋಮಣ್ಣ ಸರ್ ಅವರ ನೇತೃತ್ವದಲ್ಲಿ ಅರುಣ್ ಸೋಮಣ್ಣ ಅವರು, ಹರ್ಷವರ್ಧನ್ ಗೌಡರು, ನಾವೆಲ್ಲರೂ ಇವತ್ತು ಇಲ್ಲಿ ಬಂದು ಪ್ರೇರಣೆ, ಆಶೀರ್ವಾದವನ್ನು ಇಲ್ಲಿಂದ ಪಡೀತಾ ಇದ್ದೇವೆ. ಬೆಂಗಳೂರು ದಕ್ಷಿಣದಲ್ಲಿ ಇಲ್ಲಿನ ಈ ಒಂದು ಕ್ಷೇತ್ರದ ಬಗ್ಗೆ ಬಹಳ ದೊಡ್ಡ ಅಭಿಮಾನ, ಗೌರವವನ್ನು ಇಟ್ಕೊಂಡಿರುವಂಥ, ಇಲ್ಲಿ ಓದಿ ಅವ್ರ ಜೀವನವನ್ನು ಉಜ್ವಲ ಮಾಡಿಕೊಂಡಿರುವಂಥ ಬಹಳ ದೊಡ್ಡ ಸಂಖ್ಯೆಯ ಜನ ಇದ್ದಾರೆ. ಅವರೆಲ್ಲರ ಪರವಾಗಿ ಇಲ್ಲಿ ಬಂದು ನನ್ನ ಕೃತಜ್ಞತೆಗಳನ್ನು, ಧನ್ಯವಾದಗಳನ್ನು ಅರ್ಪಿಸಿ ಹೋಗ್ತಾ ಇದ್ದೇನೆ ಅಷ್ಟೆ.
ಸರ್, ಈಗ ಜನರಿಗೆ ಒಂದು ಆಶ್ಚರ್ಯ ಇದೆ, ರಾಷ್ಟ್ರ ನಾಯಕರು ಅಂದರೆ ರಾಷ್ಟ್ರ ಮಟ್ಟದಲ್ಲಿ ಬೆಳೆದಂಥ ಅನಂತ್ ಕುಮಾರ್ ಅವರ ಪತ್ನಿಗೂ ಕೂಡ ಟಿಕೆಟ್ ಸಿಗಲಿಲ್ಲ, ಇವರು ಯುವಕರು ಈಗ ಟಿಕೆಟ್ ಸಿಕ್ಕಿದೆ, ಹೇಗೆ ಇದು ಅಂತ.
ಪಕ್ಷದ ಹಿರಿಯರ ತೀರ್ಮಾನ, ನಮ್ಮ ಪಕ್ಷದಲ್ಲಿ ಯಾವ ರೀತಿಯ ತೀರ್ಮಾನಗಳು ಆ ಮಟ್ಟದಲ್ಲಿ ಹೇಗೆ ನಡೀತವೆ ಅನ್ನುವಂಥದ್ದನ್ನು ನನ್ನಂಥ ಒಬ್ಬ ಯುವ ಕಾರ್ಯಕರ್ತ, ಚಿಕ್ಕ ಕಾರ್ಯಕರ್ತನಿಗೆ ಅಂಥ ದೊಡ್ಡ ತೀರ್ಮಾನಗಳು ಗೊತ್ತಾಗೋದಿಲ್ಲ. ಆದರೆ ನಮ್ಮ ಪಕ್ಷದಲ್ಲಿ ಒಂದು ಒಂದು ಪರಂಪರೆ ಇದೆ. ಯುವಕರನ್ನ ಬೆಳೆಸಿ ಮುಂದೆ ಮುನ್ನೆಲೆಗೆ ತೆಗೆದುಕೊಂಡು ಬರುವಂಥದ್ದು ಭಾರತೀಯ ಜನತಾ ಪಾರ್ಟಿಲಿರುವಂಥ ಒಂದು ಪರಂಪರೆ. ಇವತ್ತು ನಮ್ಮ ಯುವ ಮೋರ್ಚಾದ ಇಲ್ಲಿ ಹರ್ಷವರ್ಧನ್ ಗೌಡ್ರಿದ್ದಾರೆ, ಅರುಣ್ ಸೋಮಣ್ಣ ಅವರಿದ್ದಾರೆ. ಇಲ್ಲಿ ಇದು ನಮ್ಮ ಪಕ್ಷದಲ್ಲಿ ನಡ್ಕೊಂಡು ಬರ್ತಿರುವಂಥ ಒಂದು ಪದ್ಧತಿ. ಹಿಂದೆ ಕೂಡ ನೀವು ವಾಜಪೇಯಿ ಅವರು ಮತ್ತು ಅದ್ವಾನಿ ಅವರು ಇದ್ದಾಗ ಅರುಣ್ ಜೇಟ್ಲಿ, ಸುಷ್ಮಾ ಸ್ವರಾಜ್, ಪ್ರಮೋದ್ ಮಹಾಜನ್, ಇವರೆಲ್ಲರೂ, ಅನಂತ್ ಕುಮಾರ್ ಅವರನ್ನು, ಇವ್ರನ್ನೆಲ್ಲರನ್ನು ಬೆಳೆಸಿದ್ದು ಆಗೊಂದು ಕಾಲ ಆಯ್ತು. ಈಗ ಮೋದಿ ಮತ್ತು ಅಮಿತ್ ಶಾ ಅವರ ಸಂದರ್ಭದಲ್ಲಿ ಅವರು ಮತ್ತಷ್ಟು ಯುವ ನಾಯಕರುಗಳನ್ನು ಮುಂದೆ ತೆಗೆದುಕೊಂಡು ಬೆಳೆಸುವಂಥದ್ದು ಈ ಈ ಪಕ್ಷದ ಒಂದು ಪರಂಪರೆ. ಬೆಂಗಳೂರಿನಲ್ಲೇ ನೀವು ನೋಡಿದ್ರು, ನೀವು ಗೋವಿಂದರಾಜನಗರ, ವಿಜಯನಗರಕ್ಕೆ ಹೋಗಿ ಅಥವಾ ಪದ್ಮನಾಭ ನಗರಕ್ಕೆ ಹೋಗಿ, ಅಲ್ಲಿ ಸೋಮಣ್ಣ ಅವರ ಕೆಳಗೆ ಅಥವಾ ಅಶೋಕ್ ಸರ್ ಅವ್ರ ಕೆಳಗಡೆ ಅವ್ರು ಬೆಳೆಸಿರುವಂಥ second ring leadership, third ring leadership ಇದೆ. ಅದೇ ಈ ಪಕ್ಷದ ಒಂದು ಶಕ್ತಿ.
ಅಲ್ಲ, ನಿಮ್ಮ ನಿಮ್ಮ ಒಂದೇ ಒಂದು ನಿಮಿಷ, ನಿಮ್ಮ ಕೊಡುಗೆ ಏನು ಸರ್ ಬಿ ಜೆ ಪಿಗೆ?
ಈಗ ಕೆ ಪಿ ಸಿ ಸಿ ಅಧ್ಯಕ್ಷ ದಿನೇಶ್ ಗುಂಡೂರಾವ್
ನಿಮ್ಮ ಕೊಡುಗೆ ಏನು ಬಿ ಜೆ ಪಿಗೆ? ಅಂದರೆ ಪಕ್ಷದಲ್ಲಿ ಎಷ್ಟು ವರ್ಷ ಕೆಲಸ ಮಾಡಿದ್ದೀರಿ, ಏನು ಎಷ್ಟು ವರ್ಷದಿಂದ ಪಾರ್ಟಿಯಲ್ಲಿದ್ದೀರಿ?
ನಾನು ನಾನು ವಿದ್ಯಾರ್ಥಿ ಪರಿಷತ್ತಿನ ಒಬ್ಬ ಕಾಲೇಜ್ ಸೆಕ್ರೆಟರಿಯಾಗಿ ಕೆಲಸ ಮಾಡೋಕ್ಕೆ ಪ್ರಾರಂಭ ಮಾಡಿರುವಂಥದ್ದು ಸುಮಾರು ಹನ್ನೆರಡು ಹದಿಮೂರು ವರ್ಷಗಳ ಹಿಂದೆ. ಆಗಿನಿಂದ ಇವತ್ತಿನವರೆಗೆ ನಾನು ಪಕ್ಷದ ಬೇರೆ ಬೇರೆ ಪಕ್ಷದ ಪರಿವಾರದ ಬೇರೆ ಬೇರೆ ಚಟುವಟಿಕೆಗಳಲ್ಲಿ ಅವರ ವಕೀಲನ ಕೆಲಸ ಮಾಡಿದ್ದೇನೆ. ಎರಡು ಸಾವಿರದ ಹದಿಮೂರರಲ್ಲಿ ಇಡೀ ರಾಜ್ಯಾದ್ಯಂತ ನಾನು ನಮೋ ಬ್ರಿಗೇಡ್ನ ಕೆಲಸಗಳನ್ನು ಮಾಡಿದ್ದೇನೆ. ಬೆಂಗಳೂರಿನ ಯುವ ಮೋರ್ಚಾದ ಘಟಕದಲ್ಲಿ ಬಹಳ ಕೆಲಸ ಮಾಡಿದ್ದೇನೆ. ನಮ್ಮ ಎರಡು ಸಾವಿರದ ಹದಿನಾಲ್ಕರ ನಮ್ಮ ಕ್ಯಾಂಪೇನ್ನ ನಂತರ ಯುವ ಮೋರ್ಚಾದ ಕಳೆದ ಎರಡರಲ್ಲಿ ನಮ್ಮ ಎಲ್ಲ ಯುವ ಮೋರ್ಚಾದ ತಂಡದ ಸದಸ್ಯರ ಜೊತೆಗೆ ಮೂರು ವರ್ಷಗಳ ಕಾಲ ಯುವ ಮೋರ್ಚಾದ ಪ್ರಧಾನ ಕಾರ್ಯದರ್ಶಿಯಾಗಿ ಕೆಲಸ ಮಾಡಿದ್ದೇನೆ. ಅಂಕಣಗಳ ಮೂಲಕ, ಭಾಷಣಗಳ ಮೂಲಕ, ಪ್ರವಾಸದ ಮೂಲಕ ಪಕ್ಷ ಸಂಘಟನೆ ಕೆಲಸದಲ್ಲಿ ನಾನು ತೊಡಗಿದ್ದೇನೆ. ಎಲ್ಲೆಲ್ಲಿ ನಮ್ಮ ಪಕ್ಷದ ಕಾರ್ಯಕರ್ತರ ಮೇಲೆ ಕೇಸ್ಗಳಾಗಿದ್ವು, ನಮ್ಮ ಪಕ್ಷದ ಕೇಸ್ಗಳನ್ನು ಹೈಕೋರ್ಟ್ನಲ್ಲಿ, ಸುಪ್ರೀಂ ಕೋರ್ಟ್ನಲ್ಲಿ ನಾನು ಹಲವಾರು ಬಾರಿ ವಾದಗಳನ್ನು ಮಾಡಿ ನಮ್ಮ ಪಕ್ಷದ ಪರವಾಗಿ ಕೇಸ್ಗಳನ್ನು ಗೆಲ್ಲಿಸ್ಕೊಟ್ಟಿದ್ದೇನೆ. ಸಾಕಷ್ಟು ಕೆಲಸಗಳನ್ನು ನಮ್ಮ ಪಕ್ಷದ ಇದಕ್ಕೋಸ್ಕರ ಕಳೆದ ಒಂದು ಎಂಟತ್ತು ವರ್ಷಗಳಿಂದ ಮಾಡಿದ್ದೇನೆ.
ತೇಜಸ್ವಿ ಸೂರ್ಯ ಅವರೇ, ಸಿದ್ದರಾಮಯ್ಯ ಅವರು ಒಂದು ಮಾತು ಹೇಳಿದ್ದಾರೆ, ಸಿದ್ದರಾಮಯ್ಯ ಸೇರಿದಂತೆ ಮತ್ತೆ ದಿನೇಶ್ ಗುಂಡೂರಾವ್ ಕೂಡ. ಸೊ ತೇಜಸ್ವಿ ಸೂರ್ಯ ನಮ್ಗೆ ಯಾವುದಕ್ಕೂ ಲೆಕ್ಕ ಇಲ್ಲ, ಇನ್ನು ಬಚ್ಚ ಹುಡುಗ, ನಮಗೆ ನಾವು ಲೆಕ್ಕನೇ ಇಲ್ಲ ನಮಗೆ ಅನ್ನೋದು ರೀತಿಯಲ್ಲಿ ಹೇಳಿದ್ದಾರೆ.
ಖಂಡಿತವಾಗ್ಲೂ ನಾನು ನಿಜವಾಗ್ಲೂ ಬಹಳ ಕಿರಿಯ, ಇನ್ನೂ ತುಂಬ ಕಲಿಯುವಂಥದ್ದಿದೆ, ಇನ್ನೂ ಬಹಳ ಶ್ರದ್ಧೆಯಿಂದ ಮುಂದೆ ಬರಬೇಕು ಅನ್ನುವಂಥ ಒಂದು ಆಸಕ್ತಿ ಇದೆ. ದಿನೇಶ್ ಗುಂಡೂರಾವ್ ಅವರಿರ್ಬೋದು ಅಥವಾ ಸಿದ್ದರಾಮಯ್ಯನವರಿರ್ಬೋದು, ಭಾಳ ಹಿರಿಯ ನಾಯಕರುಗಳು. ಅವರಿಂದ ನೋಡಿ ಕಲಿತು ಅವರ ಒಂದು ಆಶೀರ್ವಾದ ಮಾರ್ಗದರ್ಶನವು ನಮ್ಮಂಥ ಯುವಕರಿಗೆ ಇವತ್ತು ಅವಶ್ಯಕತೆ ಇದೆ. ಅದನ್ನೇ ನಾನು ಕೇಳ್ತಾ ಇದ್ದೀನಿ. ಅವ್ರ ಕಡೆಯಿಂದ
ಅಲ್ಲ, ಬಚ್ಚ ನಮಗೆ ಲೆಕ್ಕ ಇಲ್ಲ ಅನ್ನೋ ಥರದಲ್ಲಿ ಅವ್ರು ಅವ್ರು
ಇಲ್ಲಿ ಇಲ್ಲಿ
ಇರಲಿ ಅಲ್ಲ, ಅವ್ರಿಗೆ ಆ ರೀತಿ ಇದ್ರೂ ಕೂಡ
ಹೇಳಿರ್ತಕ್ಕಂಥದ್ದು.
ಸ್ವೀಕಾರ ಮಾಡ್ತೀನಿ ನಾನು.
ನನಗೆ ನನಗೆ ನಾನು ನನಗೆ ಅವರಿಂದ ಬೇಕಾಗಿರುವಂಥದ್ದು ಮಾರ್ಗದರ್ಶನ, ನನಗೆ ಅವರಿಂದ ಬೇಕಾಗಿರುವಂಥದ್ದು ಆಶೀರ್ವಾದ.
ಸುಮಾರು ಸರ್, ನೀವು ಸರ್ ನೀವು ನೀವು ಮಾತಾಡಿ ಸರ್, ನೀವು ಮಾತಾಡಿ ಸರ್.
ಹೇಳಿ ಹೇಳಿ
ಈಗ ತುಮಕೂರಲ್ಲಿ ಹೆಂಗಿದೆ ಸರ್ ಬಿಜೆಪಿ ಹೋರಾಟ ಹೆಂಗಿದೆ? ಎಲ್ಲಿ ಎಲ್ಲೂ ಕಾಣಿಸ್ಕೊತಾ ಇಲ್ಲ ಸರ್ ಬಿಜೆಪಿ ಅವರು.
ನೋಡ್ರಪ್ಪ, ಒಂದು ನಾನು ಮೂರು ದಿವಸ ಆಯಿತು ತುಮಕೂರು ಬಂದು.
ಹಾಂ ಸರ್.
ಮೊನ್ನೆ ರಾತ್ರಿ ಅಮಿತ್ ಶಾ ಅವರು ರೋಡ್ ಶೋನ ದಕ್ಷಿಣದ ಮುಗಿಸ್ಕೊಂಡು ರಾತ್ರಿ ಒಂದು ಗಂಟೆಗೆ ಇಲ್ಲಿ ಬಂದು
ನಿಮಗೆ ಬೇಕಾ?
ನಿನಗೇನಕ್ಕೆ ಬೇಕಾಗಿದೆ?
ರಾತ್ರಿಯಿಂದನೇ ಪ್ರಾರಂಭ ಮಾಡಿದ್ದೀನಿ. ನಿನ್ನೆ ಬೆಳಿಗ್ಗೆ ಹತ್ತು ಹಲವಾರು ಸಭೆಗಳನ್ನು ಮಾಡಿದ್ದೀನಿ. ಗುಬ್ಬಿ ತಾಲೂಕನ್ನು ಹೋಬಳಿ ಕೇಂದ್ರಗಳಿಗೆ ಭೇಟಿ ನೀಡಿದ್ದೀನಿ. ಈಗಾಗಲೇ ಎರಡು ಮೂರು ತಾಲೂಕಿನವ್ರಿಗೆ ಬಂದಿದ್ದಾರೆ, ಅವ್ರನ್ನೆಲ್ಲ ಮಾತಾಡ್ತಾ ಇದ್ದೀನಿ. ನನಗನ್ನಿಸ್ತದೆ, ನಾವೆಲ್ಲ ಎಷ್ಟು ಪ್ರ ಶ್ರಮ ವಹಿಸ್ತೀವೋ ಈ ರಾಜ್ಯದ ಜನ, ವಿಶೇಷವಾಗಿ ತುಮಕೂರು ಲೋಕಸಭಾ ಕ್ಷೇತ್ರದ ಜನ ಬುದ್ಧಿವಂತರಿದ್ದಾರೆ. ಈ ಚುನಾವಣೆ ಯಾವುದಕ್ಕೋಸ್ಕರ ನಡೀತಾ ಇದೆ, ಈ ಚುನಾವಣೆಯ ಹಿಂದಿನ ಇರ್ತಕ್ಕಂಥ ಒಂದು ಉದ್ದೇಶ ಏನು? ಇದು ದೇಶದ ಚುನಾವಣೆ. ಈ ದೇಶವನ್ನು ಸುಭದ್ರವಾಗಿ ನೀಡ್ತಕ್ಕಂಥದ್ದಕ್ಕೆ, ಈ ದೇಶದ ಆಗುಹೋಗುಗಳನ್ನು ಸಮರ್ಪಕವಾಗಿ ನಿರ್ವಹಣೆ ಮಾಡ್ತಕ್ಕಂಥದ್ದಕ್ಕೆ, ಈ ದೇಶದಲ್ಲಿ ಎಲ್ಲೂ ಯಾರೂ ಇಲ್ಲ, ಇರೋರು ಒಬ್ಬರೇ ಒಬ್ಬರು ನಾಯಕರು, ಅವರು ಸನ್ಮಾನ್ಯ ನರೇಂದ್ರ ಮೋದಿ ಎನ್ನುವ ಒಂದು ಸುನಾಮಿಯ ಅಲೆ ಇಡೀ ರಾಜ್ಯಾದ್ಯಂತ, ದೇಶಾದ್ಯಂತ, ವಿಶ್ವಾದ್ಯಂತ ಇವತ್ತು ವ್ಯಾಪಿಸಿದೆ. ನಿನ್ನೆ ನನಗೆ ನಿಮ್ಗೆ ಸಂತೋಷ ಆಗಿದ್ದು, ಒಂದು ಹೆಣ್ಮಗಳು ಅಮೇರಿಕಾದಿಂದ ಬಂದಿತ್ತು. ಬೆಳಿಗ್ಗೆ ನಾನು ಏಳು ಗಂಟೆಗೆ ಒಂದು ಸಭೆ ಮಾಡಬೇಕಾದ್ರೆ ಎಂಬತ್ತೈದು ತೊಂಬತ್ತು ಜನರ ಒಂದು ಪ್ರಮುಖರ ಸಭೆ ಮಾಡಿದೆ. ಆ ಸಭೆಯಲ್ಲಿ ಒಂದು ಆ ಹೆಣ್ಮಗಳು ಒಂದೇ ಒಂದು ಮಾತು ಹೇಳಿದ್ದು, ಎದ್ದು ನಿಂತ್ಕೊಂಡು, ನಾನು ಅಮೇರಿಕಾದಲ್ಲಿದ್ದೇನೆ, ನನ್ನ ವಾ ಜನ್ಮಭೂಮಿ ತುಮಕೂರು, ರಜಾ ಹಾಕಿ ನಾನು ಒಂದು ತಿಂಗಳಲ್ಲಿ ಬಂದಿದ್ದೇನೆ ಅಂತ. ಏನಕ್ಕೆ ಬಂದ್ರಿ ನೀವು?
ಮಂಜಣ್ಣ ಸ್ವಲ್ಪ ಹಿಂದೆ ನಿಲ್ಲು.
ನಾನು ಒಬ್ಬನೇ ಬಂದಿದ್ದಲ್ಲ, ವಿಶ್ ಭಾರತ ದೇಶದಲ್ಲಿ ಇರ್ತಕ್ಕಂಥ ಜನ, ವಿಶ್ವದಲ್ಲಿ ಎಲ್ಲೆಲ್ಲಿ ನಾವು ಇವತ್ತು ಕೆಲಸ ಮಾಡ್ತಾ ಇದ್ದೀವೋ ಎಲ್ಲವನ್ನೂ ಬದಿಗೊತ್ತಿ ಈ ದೇಶವನ್ನು, ಈ ದೇಶದ ಐತಿಹಾಸಿಕ ಹಿನ್ನೆಲೆಯನ್ನು ಸನ್ಮಾನ್ಯ ನರೇಂದ್ರ ಮೋದಿಯವರು ದುಪ್ಪಟ್ಟು ಮಾಡಿದ್ದಾರೆ. ಈ ಭಾರತೀಯರು ಅಂತಂದರೆ ಹೆಮ್ಮೆ ಪಡ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. ಭಾರತೀಯರು ಅಂದರೆ ನಮ್ಮನ್ನೆಲ್ಲ ಗೌರವಿಸ್ತಕ್ಕಂಥ ಕೆಲಸ ಮಾಡಿದ್ದಾರೆ. ಅದಕ್ಕೋಸ್ಕರವಾಗಿ ನಾವು ಬಂದಿದ್ದೀವಿ ಅಂತ ಒಂದು ಹೇಳಿದ್ರು. ಮತ್ತೊಂದು ಅವ್ರು ಹೇಳಿದ್ದು, ಬಿನ್ ಲಾಡನ್ ಅವರು ಅಮೇರಿಕಾ ದೇಶದ ಮೇಲೆ ಆಕ್ರಮಣ ಮಾಡಿದಾಗ ಪ್ರಾಯಶಃ ಅವ್ರ ಮೇಲೆ ಆ ಪ್ರತೀಕಾರ ತೀರಿಸ್ಕೊಳ್ಳೋದಕ್ಕೆ ಅಮೇರಿಕಾದಂಥ ದೊಡ್ಡ ದೇಶ ಹತ್ತಾರು ವರ್ಷಗಳನ್ನು ಕಾಯಿತು. ಆದರೆ ನಮ್ಮ ನರೇಂದ್ರ ಮೋದಿಯವರು ಏನು ನಮಗೆ ಮೊನ್ನೆ ಮೊನ್ನೆ ತಾನೇ ಪುಲ್ವಾಮಾದಲ್ಲಿ ನಡೆದಂಥ ಒಂದು ಕೈಘಟನೆಯನ್ನು ಕೇವಲ ಹದಿನೈದು ದಿವಸದಲ್ಲಿ ಭಾರತೀಯರು ಎಲ್ಲರಿಗಿನ್ನ ಕೂಡ ಮೇಲಾಗಿದ್ದೀವಿ. ನಮ್ಮ ಒಂದು ಏನಿದೆ ನಮ್ಮ ತಾಕತ್ತು ಅನ್ನೋದಕ್ಕಿಂತ ಹೆಚ್ಚಾಗಿ ನಮ್ಮ ಬುದ್ಧಿವಂತಿಕೆ, ಈ ದೇಶದ ಸಂರಕ್ಷಣೆ, ಈ ದೇಶಕ್ಕೋಸ್ಕರವಾಗಿ ತಮ್ಮನ್ನೇ ತಾವು ಸಮರ್ಪಣೆ ಮಾಡಿದಂಥ ಆ ಯೋಧರಿಗೆ ವಿರುದ್ಧ ತೆಗೆದುಕೊಂಡಂಥ ಒಂದು ಏನು ಸರ್ಜಿಕಲ್ ಸ್ಟ್ರೈಕ್ ಇದೆಯಲ್ಲ, ಅದು ನಾವೆಲ್ಲ ಹೊಗಳ್ತಾ ಇರೋದು. ಅಮೇರಿಕಾ ದೇಶದಲ್ಲಿ ಯಾವುದೇ ಮಾಧ್ಯಮದಲ್ಲೂ ಕೂಡ ಅದ್ರ ಬಗ್ಗೆ ಲೇಖನಗಳು ಬರ್ತಾ ಇದೆ ಅಂತೆ, ಅದ್ರ ಬಗ್ಗೆ ಎಲ್ಲ ಥರದ ವಿಶ್ಲೇಷಣೆಗಳು ಬರ್ತಾ ಇದೆ ಅಂತೆ. ಅಂಥ ಒಬ್ಬ ಪ್ರಧಾನಮಂತ್ರಿಗೆ ನಾನು ಕೂಡ ಒಬ್ಬ ಭಾರತೀಯಳಾಗಿ ಯಾಕೆ ಕೆಲಸ ಮಾಡಬಾರ್ದು ಅನ್ನೋ ದೃಷ್ಟಿಯನ್ನು ನಿನ್ನೆ ಆ ಹೆಣ್ಮಕ್ಳು ಹೇಳಿದ ಮೇಲೆ ನಾನು ಭಾಷಣ ಮೊಟಕುಗೊಳಿಸ್ದೆ. ನನಗನ್ನಿಸ್ತದೆ ಇಂಥ ಲಕ್ಷಾಂತರ ಜನ ಭಾರತ ದೇಶದಲ್ಲಿ ಭಾರತದ ಒಂದು ಇತಿಹಾಸವನ್ನು, ಈ ದೇಶ ನಡೆದು ಬಂದ ದಾರಿಯನ್ನು ಮುಂದಿನ ಯುವ ಜನಾಂಗಕ್ಕೆ ದಾರಿ ತೋರಿಸ್ತಕ್ಕಂಥದಕ್ಕೆ ಕೆಲಸ ಮಾಡ್ತಾ ಇದ್ದಾರೆ. ತುಮಕೂರು ಕೂಡ ಆ ಒಂದು ಪಟ್ಟಿಯಲ್ಲಿ ಸೇರ್ತದೆ.
ಸರ್, ಪರಮೇಶ್ವರ್ ಒಂದು ಮಾತು ಹೇಳಿದ್ದಾರೆ ತಮ್ಮ ಸೋಮಣ್ಣ ಅವ್ರಿಗೆ.
ಸರ್ ಈಗ ಸರ್ ಈಗ ಮೇಲೆ.
ಸರ್,
ಸೋಮಣ್ಣ ಅಂತವ್ರು ಇನ್ನೂ ನೂರು ಜನ ಬಂದರು ತುಮಕೂರು ಲೋಕಸಭಾ ಕ್ಷೇತ್ರವನ್ನ ಅಳ್ಳಾಡ್ಸೋಕ್ಕಾಗೋದಿಲ್ಲ.
ಯಾರು
ಪರಮೇಶ್ವರ್ ಅವರು ಡಿ ಸಿ ಎಂ ದೇವೇಗೌಡರು ಗೆದ್ದೆ ಗೆಲ್ತಾರೆ, ಬಿಜೆಪಿನ ಬೇರ್ ಸಮೇತ ನಾವು ಕಿತ್ತಾಕ್ತೇವೆ ಅಂತ ಹೇಳಿದ್ದಾರೆ.
ಪಾಪ ನೋಡಿ, ಒಂದು ನಿಮಿಷ ತಾಳಿ, ನಮ್ಮನ್ನು ಸಿಕ್ಕಿ ಕಿತ್ತಾಕೋದಿರಲಿ ಬೇರೆ ಸಮೇತ.
ಪರಮೇಶ್ವರ್ ಅವ್ರು ಬೇರೆ ಕಿತ್ಕೊಂಡೋಗಿದೆ. ಅವ್ರು ಏನಾಗಿದೆ ಇವತ್ತು ತುಮಕೂರು ಲೋಕಸಭಾ ವ್ಯಾಪ್ತಿಯಲ್ಲಿ ಚಿಹ್ನೆನೇ ಇಲ್ಲ, ಒಂದು ರಾಷ್ಟ್ರೀಯ ಪಕ್ಷ ಕಳೆದೋಗಿದ್ದಾರೆ. ನಮಗೆ ಲಾಸ್ ಇಲ್ಲ. ಭಾರತೀಯ ಜನತಾ ಪಕ್ಷ ನಮಗೆ ಯಾವುದೇ ಓಟ್ನಲ್ಲೂ ಕೂಡ ಮೂರುವರೆ ಲಕ್ಷ ಕಡಿಮೆ ನಾವು ಎದ್ದು ತಗೊಂಡಿಲ್ಲ. ಮೂರುವರೆ ನಾಲ್ಕು ಲಕ್ಷ ಐದು ಲಕ್ಷ ಓಟನ್ನು ಸುಮ್ಮನೆ ಹಾಕಿದ್ದಾರೆ ಜನ, ದಡ್ರಲ್ಲ. ನಾನು ಡಾಕ್ಟ್ರಿಗೆ ಒಂದೇ ಒಂದು ವಿನಂತಿ ಮಾಡ್ತೀನಿ, ಬುದ್ಧಿವಂತರು, ನನಗೂ ಅವ್ರಿಗೂ ಒಂದು ನಲವತ್ತೈದು ಐವತ್ತು ವರ್ಷದ ಅವಿನಾಭಾವ ಸಂಬಂಧ.
ಮಂಜಣ್ಣ ಸ್ವಲ್ಪ ಹಿಂದೆ.
ಡಾಕ್ಟ್ರೇ, ನೀವು ಯೋಚನೆ ಮಾಡಿದ್ದೀರಿ ಅಂತ ಕಾಣಿಸ್ತದೆ. ದೇವೇಗೌಡರು ಬರೋದ್ರಿಂದ, ಅವ್ರು ಬರದೇ ಹೋಗೋದ್ರಿಂದ ನನಗಿನ್ನ ಚೆನ್ನಾಗಿ ಡಾಕ್ಟ್ರು ಡಾಕ್ಟ್ರೇಟ್ ಮಾಡಿದ್ದಾರೆ, ಅವ್ರಿಗೆ ಗೊತ್ತಿದೆ. ಇದರಿಂದ ಯಾರಿಗಾರು ನೂರಕ್ಕೆ ನೂರು ಲಾಸ್ ಆದರೆ ಸನ್ಮಾನ್ಯ ಜಿ ಎಸ್ ಪ ಜಿ ಪರಮೇಶ್ವರ್ ಅವ್ರಿಗೆ, ನನ್ನ ಮಿತ್ರ ಆದ ರಾಜಣ್ಣವ್ರಿಗೆ, ಮುದ್ದನ್ಮೇಗೌಡರಿಗೆ, ವಿಶೇಷವಾಗಿ Congress ನವ್ರನ್ನ ಜಯಚಂದ್ರ ಅವರಂತೂ ಪಾಪ ಇಲ್ಲಿವರೆಗೂ ಹಂಗೋ ಹಿಂಗೋ ಇದ್ದರು, ಇನ್ನು ಕ್ಷೇತ್ರನೇ ಇಲ್ಲದೆ ಹೋಯ್ತದೆ. ಯಾರ್ಯಾರು ಇವತ್ತು ಮಾತಾಡ್ತಾರೆ, ಈ ಚುನಾವಣೆ ಮುಗಿದ ಮೇಲೆ ಇದು ತುಮಕೂರು ಲೋಕಸಭಾ ಕ್ಷೇತ್ರ ಅಲ್ಲ, ತುಮಕೂರು ಎಂಟು ಹತ್ತು ವಿಧಾನಸಭಾ ಕ್ಷೇತ್ರದಲ್ಲಿ ನಮಗೇನು ತೊಂದರೆ ಇಲ್ಲ, ನಾವು ಹತ್ತು ಕಡೆಯೂ ನಮ್ಮ ಕ್ಯಾಂಡಿಡೇಟ್ ಹಾಕ್ತೀವಿ. ಹತ್ತು ಕಡೆಯೂ ಕೂಡ ಇವತ್ತೇನು ಮಾಯ ಆಗಿದೆ Congress ಸು, ಆ ಮಾಯ ಶಾಶ್ವತವಾಗಿ ಆಗೋಯ್ತದೆ. ಅದ್ರ ಬಗ್ಗೆ ಅವ್ರು ಗೊತ್ತಿರೋದ್ರಿಂದ ಹಂಗೆ ಮಾತಾಡ್ತಾರೆ. ನನಗೇನು ತೊಂದರೆ ಇಲ್ಲ, ಬೇಜಾರಿಲ್ಲ. ಡಾಕ್ಟ್ರ್ ಏನು ಹೇಳಿದ್ದಾರೆ ಅದನ್ನು ಸ್ವೀಕಾರ ಮಾಡ್ತೀವಿ. ಬೆಂಗಳೂರು ದಕ್ಷಿಣ, ತುಮಕೂರು, ರಾಜ್ಯದ ಇಪ್ಪತ್ತೆಂಟು ಕ್ಷೇತ್ರದಲ್ಲೂ ಕೂಡ ಈ ಒಂದು ಮೋದಿಯ ಒಂದು ಗಾಳಿ ಏನಿದೆ, ಸುನಾಮಿ ಗಾಳಿ ಯಾವ ರೀತಿ ಬೀಸ್ತಾ ಇದೆ ಅಂತ ನಾನು ನಿನ್ನೆ ಚೇಳೂರಿಗೆ ಹೋಗಿದ್ದೆ. ನಲ್ಲಿ ಯಾವುದಾದ್ರು ಆಗಲವಾಡಿಗೆ ಹೋಗಿದ್ದೆ, ಅಡಗೂರಿಗೆ ಹೋಗಿದ್ದೆ, ಕಡಬಾಗೆ ಹೋಗಿದ್ದೆ, ನಿಟ್ಟೂರಿಗೆ ಹೋಗಿದ್ದೆ, ಅನೇಕ ಗ್ರಾಮಗಳನ್ನು ಭೇಟಿ ಮಾಡಿದ್ದೀನಿ. ನನಗನ್ನಿಸ್ತದೆ ಯಾರೇನು ಹೇಳ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ದೇಶಕ್ಕೆ ಪರ್ಯಾಯವಾದ ಶಕ್ತಿ ಯಾರೂ ಇಲ್ಲ. ಆ ಭಗವಂತನೇ ಕೊಟ್ಟಿದ್ದಾನೆ ಮೋದಿಯವರನ್ನು. ಮೋದಿಯವರನ್ನು ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಡಾಕ್ಟರ್ ಪರಮೇಶ್ವರ್ ಅವರೆಲ್ಲ ಕೆಲಸ ಮಾಡ್ತಕ್ಕಂಥ ಅವರ ಎಂಪ್ಲಾಯೀಸು ಕೂಡ ಬಿ ಜೆ ಪಿಗೆ ಓಟ್ ಹಾಕ್ತಾರೆ ವಿನ ಡಾಕ್ಟ್ರ್ ಏನು ಮಾಡ್ತಾರೋ ಗೊತ್ತಿಲ್ಲ, ಬಾಕಿಯವರೆಲ್ಲ ನಮಗೆ ಓಟ್ ಹಾಕ್ತಾರೆ, ತಲೆ ಕೆಡಿಸ್ಕೋಬೇಕಾದಿಲ್ಲ.
ಸರ್, ಈಗ
ಚುನಾವಣೆ ಫಲಿತಾಂಶ ನೀವು ಇನ್ನೊಂದು ನಾಲ್ಕೈದು ದಿವಸದಲ್ಲೇ ನಾನು ಹೇಳ್ತೀನಿ.
ಸರ್, ಬಿ ಜೆ ಪಿ ಅಭ್ಯರ್ಥಿಗಳೆಲ್ಲರೂ ಕೂಡ ನಾನಲ್ಲ ಅಭ್ಯರ್ಥಿ ಮೋದಿ ಅಂತ ಹೇಳ್ತಾರೆ. ಹಾಗಾದ್ರೆ ಅಭ್ಯರ್ಥಿಗಳಿಗೆ ಯಾರಿಗೂ ಸ್ವಂತ ವರ್ಚ ವರ್ಚಸ್ಸಿಲ್ವಾ ಅಂತ?
ಸ್ವಂತ ವರ್ಚಸ್ಸು ಇದೇ. ಒಂದು ನಿಮಿಷ ತಾಳಿ. ಈ ದೇಶದಲ್ಲಿ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಒಬ್ಬ ನಾಯಕ ಬೇಕು. ಆ ಟೀಮ್ ಲೀಡರ್ ಇಲ್ಲ ಅಂದರೆ ಏನೂ ಆಗೋದಿಲ್ಲ. Congress ನವ್ರು ಯಾರು ಹೇಳ್ತಾರಪ್ಪ ಇವತ್ತು? ಅವರು ಗಠಬಂಧನ ಮಾಡಿದಾರಲ್ಲ, ಯಾರನ್ನಾರು ಒಬ್ಬರಿಗೆ, ಮಾಯಾವತಿನ, ಮಮತಾ ಬ್ಯಾನರ್ಜಿನ, ಇಲ್ಲ ಯಾರು ಚಂದ್ರಬಾಬು ನಾಯ್ಡುನ, ರಾಹುಲ್ ಗಾಂಧಿನ, ಸೋನಿಯಾ ಗಾಂಧಿನ, ಮಲ್ಲಿಕಾರ್ಜುನ್ ಖರ್ಗೆನ, ದೇವೇಗೌಡರು ಆರೇಳು ಸೀಟ್ ನಿಂತ್ಕೊಂಡು ಯಾಕೆ ಅದೃಷ್ಟ ಮತ್ತೊಂದು ಸಾರಿ ಶಾರದೆ ನನಗೆ ಒಲಿಬಾರ್ದು ಅನ್ನೋದ. ಆದ್ದರಿಂದ ಇವೆಲ್ಲವನ್ನು ನೋಡಿ ನಾವು ಮನೆ ಯಜಮಾನ, ಆ ಮನೆ ಯಜಮಾನ ಸರಿಯಾಗಿದ್ದಾಗ ಮನೆ ಮಕ್ಕಳೆಲ್ಲರೂ ಕೂಡ ಸರಿ ಇರ್ತದೆ, ಸಂಸಾರವೂ ಸರಿ ಇರ್ತದೆ ಅನ್ನೋದಕ್ಕೆ ಇಡೀ ಭಾರತ ದೇಶದ ಇತಿಹಾಸದ ರಾಜಕಾರಣದಲ್ಲಿ ಎಪ್ಪತ್ತು ವರ್ಷದ ತದನಂತರ ಒಂದು ಹೊಸ ಸಂದೇಶ ಕೊಟ್ಟಿರ್ತಕ್ಕಂಥವರು ಭಾರತೀಯ ಜನತಾ ಪಕ್ಷದ ನೇತಾರರಾಗಿರ್ತಕ್ಕಂಥ ಸನ್ಮಾನ್ಯ ನರೇಂದ್ರ ಮೋದಿಯವರು. ಆದ್ದರಿಂದ ನಾವು ನರೇಂದ್ರ ಮೋದಿಯವರ ಹೆಸರು ಹೇಳೋದಕ್ಕಿಂತ ಹೆಮ್ಮೆ ಪಡ್ತೀವಿ. ರಾಜ್ಯದ ಜನ, ನಾನು ಇವಾಗ ಎಸ್ ಐ ಟಿಗೆ ಹೋಗಿ ಒಂದೂವರೆ ಗಂಟೆಗಳ ಕಾಲ ಅಲ್ಲಿ ಸುತ್ತಾಡಿದೆ.
ಕೆಲವರು ಬಂದು ನನಗೆ ಹೇಳಿದ್ರು, ನಾವು Congress ನವರು ಸರ್, ಈ ಸಾರಿ ನಾವು ಮೋದಿ ಸರ್, ನಾವು Congress, ನಾವು ಜನತಾದಳದವರು ಸರ್, ಈ ಸಾರಿ ನಮ್ಗೆ ದೇಶ ಸರ್. ಈ ದೇಶ ಇನ್ನೂ ಸುಭದ್ರವಾಗಿರಬೇಕು ಅಂದರೆ ಮೋದಿ ಬೇಕಾಯ್ತದೆ, ಏನೇನಾಗೋದಿಲ್ಲ. ನೀವೆಲ್ಲ ಸ್ವಲ್ಪ ಇನ್ನು ಮುಂದೆ ನಿಮ್ಮ ಅಂಕಣಗಳನ್ನು ಸ್ವಲ್ಪ ಪ್ರಾರಂಭ ಮಾಡಿ ದೇಶಕ್ಕೆ ನಿಮ್ಮದು ಸೇವೆ ಸೇರಿಕೊಳ್ಳಿ.
Okay sir.